ಸ್ನೇಹಿತರೆ ನಮಸ್ಕಾರ, ನಾನು Gubbachchi Sathish. ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಒಂದು ವಿಶೇಷವಾದ ಪುಟ್ಟ ವಿಡಿಯೋ ಇದು. Oh my god Indian James Bond ಅಂತ ಈ ವಿಡಿಯೋಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ ಕೋರ್ತಾ ಈ ವಿಡಿಯೋದಲ್ಲಿ 2 ನಿಮಿಷ ಮಾತಾಡ್ತಾ ಇದ್ದೀನಿ. ವಿಡಿಯೋ ಕಡೆ ತನಕ ನೋಡಿ ಅಂತ ಹೇಳ್ತಾ, ಏನಿದು ಇಂಡಿಯನ್ ಜೇಮ್ಸ್ ಬಾಂಡ್ ಅಂತ ಅಂದ್ರೆ, ಈಗ ನೀವು ಹಾಲಿವುಡ್ ಸಿನಿಮಾಗಳು ನೋಡೋ ಅಭ್ಯಾಸ ಇರೋರಾಗಿದ್ದರೆ ಅವರಿಗೆ ನಿಮಗೆ ಜೇಮ್ಸ್ ಬಾಂಡ್ ಸಿನಿಮಾಗಳು ಕೂಡ ನೋಡಿ ನಿಮಗೆ ಅಭ್ಯಾಸ ಇರುತ್ತೆ. ಸೊ ನೀವು ಭಾಳ ಹಿಂದೆಯಿಂದ ಜೇಮ್ಸ್ ಬಾಂಡ್ ಸಿನಿಮಾಗಳು ಬರ್ತಿರುತ್ತೆ. ನೀವು ಯಾವುದೇ ರೀತಿ ಜೇಮ್ಸ್ ಬಾಂಡ್ ಸಿನಿಮಾ ನೋಡಿರ್ಬೋದು, ಯಾವುದೇ ಆ್ಯಕ್ಟ್ರ್ ಮಾಡಿರೋದು ನೋಡ್ಬೋದು. ಇದುವರೆಗೂ ಜೇಮ್ಸ್ ಬಾಂಡ್ ಸಿನಿಮಾಗಳು ಅದ್ರ ನಾಯಕರುಗಳು ಭಾಳ ಫೇಮಸ್ ಇದ್ದಾರೆ. ಬ್ರಿಟಿಷ್ ನಾವೆಲಿಸ್ಟ್ ಇಯಾನ್ ಫ್ಲೆಮಿಂಗ್ ಅನ್ನೋರು ಈ ಒಂದು 007 ಅನ್ನುವ ಒಂದು ಪಾತ್ರವನ್ನು ಕ್ರಿಯೇಟ್ ಮಾಡಿ ಈ ಜೇಮ್ಸ್ ಬಾಂಡ್ ಪಾತ್ರವನ್ನು ಕ್ರಿಯೇಟ್ ಮಾಡಿದ್ದಾರೆ. ಮ್ಯಾಕ್ಸಿಮಮ್ ಎಲ್ಲ ಸಿನಿಮಾಗಳು ಅವರ ಒಂದು ನಾವೆಲ್ ಬೇಸ್ಡ್ ಆಗಿರುತ್ತೆ. ಸೊ ಇದುವರೆಗೂ 27 ಸಿನಿಮಾಗಳು ಜೇಮ್ಸ್ ಬಾಂಡ್ ಸೀರೀಸಲ್ಲಿ ಬಂದಿದೆ. ಸೀನ್ ಕಾನ್ರೆ ಇರ್ಬೋದು, ರೋಗರ್ ಮೂರ್ ಅನ್ನೋರು ಇರ್ಬೋದು, ಆಮೇಲೆ ಪಿಯರ್ಸ್ ಬ್ರಾನ್ಸನ್. ನಾವು ನೋಡ್ತಿದ್ದಂಥ ಸಮಯದಲ್ಲಿ ಪಿಯರ್ಸ್ ಬ್ರಾನ್ಸನ್ ಭಾಳ ಫೇಮಸ್ ಜೇಮ್ಸ್ ಬಾಂಡ್ ಹೀರೋ. ಇತ್ತೀಚೆಗೆ ಡೇನಿಯಲ್ ಕ್ರೇಗ್ ಅನ್ನೋರು ಕೂಡ ಅವ್ರದ್ದು ಸುಮಾರು ಸಿನಿಮಾಗಳು ಬಂದಿದೆ. ಸೊ ನೀವು ಡಾಕ್ಟರ್ ನೋ ಅಂತ ಅಂದ್ಬಿಟ್ಟು ಒಂದು ಜೇಮ್ಸ್ ಬಾಂಡ್ ಸೀರೀಸ್ ಬಂದಿತ್ತು ಸಿನಿಮಾ. ಫಸ್ಟು ಆಕ್ಟೋಪಸ್ಸಿ ಅಂತ ಬಂದಿತ್ತು. ಸುಮಾರು ಸಿನಿಮಾಗಳು ಬಂದಿದೆ. ನಾವು ನೋಡಿ ಸಿನಿಮಾಗಳೆಲ್ಲ Golden Eye, Tomorrow Never Dies, The World Is Not Enough, Die Another Day, ಇವೆಲ್ಲ ಸಿನಿಮಾಗಳು ಈ ಪಿಯರ್ಸ್ ಬ್ರಾನ್ಸ್ನನ್ ಹೀರೋ ಆಗಿದ್ದಂಥ ಬಾಂಡ್ ರೋಲಲ್ಲಿ ಆ್ಯಕ್ಟ್ ಮಾಡಿದಂಥ ಸಿನಿಮಾಗಳು. ಆಮೇಲೆ ಈ 4-5 ಸಿನಿಮಾ ಬಂದಿದೆ. ಕ್ಯಾಸಿನೋ ರಾಯಲ್ ಅಂತ ಬಂದಿದೆ, ಸ್ಕೈಫಾಲ್ ಅಂತ ಬಂದಿದೆ. ಇವೆಲ್ಲ ಡೇನಿಯಲ್ ಕ್ರೇಗ್ ಅನ್ನೋರು ಆ್ಯಕ್ಟ್ ಮಾಡಿದ್ರು. ಇದೇ ರೀತಿ ಜೇಮ್ಸ್ ಬಾಂಡ್ ಸಿನಿಮಾಗಳು ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿ ಬಿಲಿಯನ್ ಗಟ್ಟಲೆ ಆ ಸಿನಿಮಾ ಬಜೆಟ್ ಇರುತ್ತೆ. ಅಷ್ಟನ್ನ ಕೂಡ ಇಡೀ ವರ್ಲ್ಡ್ ಓವರು ಗಳಿಸಿರ್ತವೆ. ಇಂಡಿಯಾದಲ್ಲೂ ಕೂಡ ಜೇಮ್ಸ್ ಬಾಂಡ್ ಸಿನಿಮಾಗಳು ಅಂದರೆ ಅದರದೇ ಆದ ಒಂದು ಜನಗಳು ಕ್ರೇಜ್ ಇಟ್ಕೊಂಡು ಆ ಸಿನಿಮಾಗಳನ್ನ ನೋಡ್ತಾರೆ. ಸೊ ಹಂಗಾಗಿ ಇಂಡಿಯಾ ಕೂಡ ಹಾಲಿವುಡ್ ಸಿನಿಮಾಗಳಿಗೆ ದೊಡ್ಡ ಮಾರ್ಕೆಟು, ಮತ್ತು ಜೇಮ್ಸ್ ಬಾಂಡ್ ಸಿನಿಮಾಗಳು ಕೂಡ ಒಂದು ದೊಡ್ಡ ಮಾರ್ಕೆಟು. ಈಗ ಏನಂತಂದರೆ ಜೇಮ್ಸ್ ಬಾಂಡ್ಗೆ ಒಬ್ಬರು ಯಂಗ್ ಫೇಸನ್ನು all over the world search ನಡೀತಾ ಇದೆ. ಅದಕ್ಕೆ ಇಂಡಿಯಾದವರೊಬ್ಬರು ಜೇಮ್ಸ್ ಬಾಂಡ್ ಆಗ್ಬೋದು ಅನ್ನುವ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಅದನ್ನು ಅವರು ಮಾಹಿತಿ ಒಪ್ಕೊಳ್ತಾನೆ ಇಲ್ಲ, ನಿರಾಕರಿಸ್ತಾನೆ ಇಲ್ಲ ಆ ಹೀರೋ. ಹಾಗಾಗಿ ಇಂಡಿಯನ್ ಜೇಮ್ಸ್ ಬಾಂಡ್ ಬರ್ತಾರೆ ಅನ್ನೋದು ಒಂದು ಜೇಮ್ಸ್ ಬಾಂಡ್ ಸಿನಿಮಾ ನೋಡೋರಿಗೆ ಭಾಳ ಖುಷಿಯಾಗುವಂಥ ಒಂದು ವಿಚಾರ. ಜೇಮ್ಸ್ ಬಾಂಡ್ ಸಿನಿಮಾದಲ್ಲಿ ಏನು ಸ್ಪೆಷಾಲಿಟಿ ಇರುತ್ತೆ ಅಂದ್ರೆ ಆ ಮ್ಯೂಸಿಕ್ಕು, ಆ ಒಂದು ವಿಚಿತ್ರವಾದ ಒಂಥರ ಮ್ಯೂಸಿಕ್ ಇರುತ್ತಲ್ಲ, ಆ ಮ್ಯೂಸಿಕ್ಕು ಮತ್ತು ಆ್ಯಕ್ಷನ್. ಮೋರ್ ಓವರ್ ನೀವು ಜೇಮ್ಸ್ ಬಾಂಡ್ ಸಿನಿಮಾಗೆ ಹೋಗೋರೆಲ್ಲ ಏ ಸಖತ್ತಾಗಿರುತ್ತಪ್ಪ ಆ್ಯಕ್ಷನ್ ಫಿಲಮ್, ಲಾಸ್ಟ್ ತನಕ ನೋಡಿಸ್ಕೊಳ್ಳೋಂಗಿರುತ್ತೆ ಅನ್ನೋ ಒಂದು ಆ ದೃಷ್ಟಿನಲ್ಲಿ ಹೋಗಿರ್ತೀವಿ. ಆಮೇಲೆ ಜೇಮ್ಸ್ ಬಾಂಡ್ ಸಿನಿಮಾದಲ್ಲಿ ಆ್ಯಸ್ ಯೂಶುವಲ್ ಬಾಂಡ್ ಫ್ರೆಂಡ್ಸ್, ಗರ್ಲ್ ಫ್ರೆಂಡ್ಸ್ ಜೊತೆ ರೊಮ್ಯಾಂಟಿಕ್ ಆಗಿರೋ ರೊಮ್ಯಾನ್ಸ್ ಸೀನ್ಗಳು ಕೂಡ ಇರುತ್ತೆ ಅನ್ನೋದು ಜೇಮ್ಸ್ ಬಾಂಡ್ ಸಿನಿಮಾ ನೋಡೋರಿಗೆ ಭಾಳ ಒಂದು ಖುಷಿ, ಇಷ್ಟ ಆಗುವಂಥ ಒಂದು ಮೆಟೀರಿಯಲ್. ಈ ಮ್ಯೂಸಿಕ್ಕು ಮತ್ತು ರೊಮ್ಯಾನ್ಸು ಮತ್ತು ಎಸ್ಪೆಷಲಿ ಆ್ಯಕ್ಷನ್ ಇವೆಲ್ಲ ಇಟ್ಕೊಂಡು ನೋಡಿದಾಗ ಇತ್ತೀಚೆಗೆ ಬಂದಿರೋ ಒಂದು ಸುದ್ದಿ ಏನಂತಂದ್ರೆ, ಮೈಕಲ್ ಬೇ ಅನ್ನೋರು ಈಗ ಜೇಮ್ಸ್ ಬಾಂಡ್ ಸಿನಿಮಾನ ಒಂದು ಡೈರೆಕ್ಟ್ ಮಾಡ್ತಾರಂತೆ. ಆ ಸಿನಿಮಾಗೆ ಇಂಡಿಯಾದ ಬಾಲಿವುಡ್ ನಟ RANBEER KAPOOR ಅವರು ಒಂದು ಹೀರೋ ಆಗೋ ಚಾನ್ಸಸ್, ಮೈನ್ ಲೀಡಿಂಗ್ ರೋಲ್ ಅಂದರೆ ಹೀರೋ ಆಗೋ ಚಾನ್ಸಸ್ ಇದೆ ಅನ್ನುವ ಒಂದು ಮಾತು ಕೇಳಿ ಬರ್ತಾ ಇದೆ. RANBEER KAPOOR ಅವರು ಬಾಲಿವುಡ್ಡಲ್ಲಿ ಮೊದಲಿಂದನೂ ಫೇಮಸ್ಸು. ಅವ್ರದ್ದು ಬ್ರಹ್ಮಾಸ್ತ್ರ ಮತ್ತು ಅನಿಮಲ್ ಸಿನಿಮಾಗಳು ಬಂದ ನಂತರ, ಅದು ಎಸ್ಪೆಷಲಿ ಅನಿಮಲ್ ಸಿನಿಮಾ ಬಂದಮೇಲೆ ಭಾಳ ಪಾಪ್ಯುಲರ್ ಆಗಿಬಿಟ್ಟಿದ್ದಾರೆ. ಹಂಗಾಗಿ ಅವರು ಹಾಲಿವುಡ್ ಸಿನಿಮಾ ಹೋದರೂ ಹೋಗ್ಬೋದು ಅಷ್ಟು. ಯಾಕಂದರೆ ತುಂಬ ಡಿಫ್ರೆಂಟಾಗಿ ತುಂಬ ಕ್ರೈಮ್ ಎಲ್ಲ ಇತ್ತು ಸಿನಿಮಾದಲ್ಲಿ, ಬಟ್ ತುಂಬ ಮೋಸ್ಟ್ ಪಾಪ್ಯುಲರ್ ಆಗಿತ್ತು ಸಿನಿಮಾ, ಬ್ಲಾಕ್ ಬಸ್ಟರ್ ಆಗಿತ್ತು. ಆಮೇಲೆ ಬ್ರಹ್ಮಾಸ್ತ್ರ ಕೂಡ ತುಂಬ ಇಂಡಿಯನ್ಸ್ ತುಂಬ ಇಷ್ಟಪಟ್ಟರು. ಬಹುಮುಖ್ಯವಾಗಿ ಈಗ ಅವರು ಇಂಡಿಯಾದ್ದು ರಾಮಾಯಣ, ನಿತೀಶ್ ತಿವಾರಿ ರಾಮಾಯಣದಲ್ಲಿ ನಿಮಗೆಲ್ಲ ಗೊತ್ತಿದ್ದಾರೆ, ಅವರು ರಾಮನಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ನಮ್ಮ KGF star rocking star Yash ಅವರು ರಾವಣನಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ಅದರಲ್ಲಿ ಸಾಯಿ ಪಲ್ಲವಿ ಸೀತೆಯಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಅವ್ರದ್ದು ನೆಕ್ಸ್ಟು ಬ್ರಹ್ಮಾಸ್ತ್ರ 2 ಅಂತ ಒಂದು ಸಿನಿಮಾ ಬರ್ತಿದೆ. ಇನ್ನೊಂದೇನೋ ಸುಮಾರು ಸಿನಿಮಾಗಳು ಬರ್ತಾ ಇದೆ RANBEER KAPOOR ಅವ್ರದ್ದು. ಇವೆಲ್ಲ ನೋಡಿದಾಗ ಈ ಜೇಮ್ಸ್ ಬಾಂಡ್ಗೆ ಅವರು ತುಂಬ ಸ್ಮಾರ್ಟಾಗೂ ಇದ್ದಾರೆ ಮತ್ತು ಈಗಾಗಲೇ ಆಲ್ರೆಡಿ ವರ್ಲ್ಡ್ ಓವರ್ ಫೇಮಸ್ ಆಗಿರೋದ್ರಿಂದ ಮತ್ತು ಯಂಗ್ ಫೇಸ್ ಬೇಕು ಸ್ವಲ್ಪ ಅಂದ್ಬಿಟ್ಟು ಈಗಿನ ಹೊಸ ಜೂನ್ 2025 ಏನೋ ಫಿಲಮ್ ಶುರುವಾಗುತ್ತಂತೆ. ಈ ಹುಡುಕಾಟದಲ್ಲಿ RANBEER KAPOOR ಅವ್ರ ಜೊತೆ ಮಾತುಕತೆ ನಡೆದಿದೆ ಅನ್ನೋದು ಒಂದು ಇಂಡಿಯನ್ಸ್ ಖುಷಿ ಪಡೋ ಸುದ್ದಿ. ಇಂಡಿಯನ್ ಜೇಮ್ಸ್ ಬಾಂಡು, ಅದಕ್ಕೆ ಓ ಮೈ ಗಾಡ್ ಅಂದಿದ್ದು. ನಿಜವಾಗ್ಲೂ ಯಾರಿಗಾರು ಹೇಳಿ ಜೇಮ್ಸ್ ಬಾಂಡ್ ಸಿನಿಮಾದವ್ರಿಗೆ ಇಷ್ಟಪಡೋರ್ಗೆ, ಏ ನಮ್ಮ ಇಂಡಿಯಾದವ್ರೆ ಜೇಮ್ಸ್ ಬಾಂಡಾಗಿ ಆ್ಯಕ್ಟ್ ಮಾಡ್ತಾರಂತಪ್ಪ, ಓ ಹೌದಾ ಅನ್ನೋಂಗೆ ಇದು ಮಾಡ್ತಾರೆ. ಹಿಂಗೆ ಫೆಮಿಲಿಯರ್ ಫೇಸ್ಗಳನ್ನ ಹುಡುಕಿದಾಗ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ಯಾರಾದರೂ ಜೇಮ್ಸ್ ಬಾಂಡ್ ರೋಲ್ ಮಾಡ್ಬೋದಾ? ಹಿಂದೆ ಅಣ್ಣವರು ಬಾಂಡ್ ಸಿನಿಮಾಗಳಲ್ಲೇ ಮಾಡಿ ಫೇಮಸ್ ಆಗಿದ್ದಾರೆ. ಈಗ ನಡೀತಿರೋ ಟ್ರೆಂಡಲ್ಲಿ ಯಾರಾದರೂ Bond role, James Bond role ಮಾಡ್ಬೋದಾ ಅಂತಂದರೆ ಸದ್ಯಕ್ಕೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು ಈಗಾಗಲೇ ಆಲ್ರೆಡಿ ಅವರು ಟಾಕ್ಸಿಕ್ KGF ನಂತರ ಟಾಕ್ಸಿಕ್ ಸಿನಿಮಾ ಮೂಲಕ ಮತ್ತೆ ಗ್ಲೋಬಲ್ ಸ್ಟಾರ್ ಆಗಿಬಿಟ್ಟಿದ್ದಾರೆ. ಈಗ ಅದು ಹಾಲಿವುಡ್ಡಲ್ಲಿ ಕೂಡ ಸಿನಿಮಾ ಇಂಗ್ಲೀಷಲ್ಲಿ ಶೂಟ್ ಆಗ್ತಾ ಇದೆ. ಹಾಗಾಗಿ ಟಾಕ್ಸಿಕ್ ಸಿನಿಮಾ ಹಾಲಿವುಡ್ಡಲ್ಲೂ ಬರುತ್ತೆ, ಕನ್ನಡದಲ್ಲೂ ಬರುತ್ತೆ. ಸೊ ಇವೆಲ್ಲ ಬೆಳವಣಿಗೆ ನೋಡಿದ್ರೆ ಏನಾದ್ರು ಚಾನ್ಸ್ ಕೊಟ್ಟರೆ ಯಶ್ ಅವ್ರಿಗೂ ಕೂಡ ಜೇಮ್ಸ್ ಬಾಂಡ್ ರೋಲ್ನ ಕೊಡ್ಬೋದಲ್ವಾ ಅಂತ ನನಗೆ ಕನ್ನಡಿಗನಾಗ ಅನಿಸಿದ್ದು. ಬಟ್ ಒಂದು ಇದ್ರ ಪ್ರಕಾರ RANBEER KAPOOR ಜೇಮ್ಸ್ ಬಾಂಡ್ ಆಗಿ ಬರುವ ಎಲ್ಲ ಸುದ್ದಿ ಖಚಿತವಾಗಿ ಇದೆ ಅಂತ ಹೇಳ್ಬೋದು. ಇದು ಇಷ್ಟಿನ ವಿಡಿಯೋ. ಸ್ವಲ್ಪ ಜಾಸ್ತಿ ಹೊತ್ತೇ ಹೇಳ್ದೆ ಅಂತ ಅನಿಸುತ್ತೆ. ಪರವಾಗಿಲ್ಲ, ಖುಷಿ ಆಯ್ತಲ್ವಾ? ಹಾಲಿವುಡ್ ಸಿನಿಮಾ ನೋಡೋರಿಗೆ ಇದು ಭಾಳ ಖುಷಿ ಪಡೋವಂಥ ವಿಚಾರ ಕೂಡ ಹೌದು. ಆಯಿತು ಸ್ನೇಹಿತರೆ, ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಮಸ್ಕಾರ.